ಕರ್ನಾಟಕ ಶ್ರೀ ಶಬರಿಮಲೆ ಅಯ್ಯಪ್ಪಸ್ವಾಮಿ ಸೇವಾ ಸಮಿತಿ ಅರಾಭಿ ಕೊತ್ತನೂರು ಕೋಲಾರ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯ ಸನಿಹದಲ್ಲಿ ನೂತನವಾಗಿ ನಿರ್ಮಾಣಗೊಂಡು ಪ್ರತಿಷ್ಠಾಪನೆಯಾಗಿರುವ ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಹುಣ್ಣಿಮೆ ಪ್ರಯುಕ್ತ ರಾತ್ರಿ 8 ಗಂಟೆಯಿಂದ 11 ಗಂಟೆವರೆಗೆ ಅಭಿಷೇಕ ಮತ್ತು ವಿಶೇಷ ಪೂಜೆಗಳು ನೆರವೇರಿದವು. ನಂತರ ಮಂಜುನಾಥ್ ಮೋಟಾರ್ಸ್ ಮಹೇಶ್ ಕುಮಾರ್ ಮತ್ತು ಸ್ನೇಹಿತರು ಮಾಲೂರು ಭಜನೆ ಕಾರ್ಯಕ್ರಮ ಹಾಗೂ ಅನ್ನದಾನ ಸೇವೆ ನೆರವೇರಿಸಿಕೊಟ್ಟರು. ಈ ವೇಳೆ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ದೇವತಾ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ಪುನೀತರಾದರು.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಈ ಒಂದು ದೇವಾಲಯಕ್ಕೆ ಪ್ರಪ್ರಥಮವಾಗಿ ಈ ದಿನನೇ ನಾವು ಆಗಮಿಸ್ತಾ ಇರೋದು ನಮ್ಮ ತಂಡದಿಂದ. ಹಾಗೂ ಇಲ್ಲಿ ಬಂದು ಈ ಒಂದು ದೇವಸ್ಥಾನವನ್ನು ನೋಡಿದಾಗ ಏನೋ ಒಂದು ಅದ್ಭುತವಾದಂತಹ ಶಕ್ತಿ ಇಲ್ಲಿದೆ ಅಂತ ನಮಗೆ ಭಾಸ ಆಯಿತು. ನಾವು ಇಲ್ಲಿ ನಮ್ಮ ಮಹೇಶ್ ಅವರ ಒಂದು ತಂಡದಿಂದ ಎಲ್ಲಾದರೂ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಹೋಗಿ ಭಜನಾ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇರ್ತೀವಿ. ಅದು ಯಾವುದೇ ನಾವು ಫಲಾಪೇಕ್ಷೆ ಇಲ್ಲ, ನಾವು ಭಕ್ತಿಯಿಂದ ಯಾವುದೇ ಒಂದು ಹಣದ ಆಮಿಷ ಇಲ್ಲದೆ ಫ್ರೀಯಾಗಿ ಸೇವೆಯನ್ನ ಮಾಡ್ತಾ ಇದ್ದೀವಿ ನಾವು ಇಲ್ಲಿ.
ಸೇವೆ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಆತ್ಮೀಯರೇ, ಈ ದಿನ ಕೋಲಾರ ತಾಲೂಕು ಅರಬ್ಬಿಕೊತ್ನೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂಥ ಸ್ವಾಮಿ ಶರಣಂ ಅಯ್ಯಪ್ಪ ದೇವಸ್ಥಾನಕ್ಕೆ ನಾವು ಬಂದಿರುವಂಥದ್ದು ನಮ್ಮ ಪುಣ್ಯ. ಏನು ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದೇ ತರಹದ ಅದೇ ಯೋಜನೆಯಲ್ಲಿ ಅದೇ ಪ್ಲಾನಲ್ಲಿ ಸಹ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಬಹುಶಃ ನಮ್ಮ ಈ ಸುತ್ತಮುತ್ತ ಇಲ್ಲೂ ಯಾವ
ಪಕ್ಕದಲ್ಲಿರುವಂತಹ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದೇವಸ್ಥಾನದ ರೀತಿಯಲ್ಲೇ ಆ ಒಂದು ಅದ್ಭುತವಾದಂತಹ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಈ ಒಂದು ಅತ್ಯುತ್ತಮವಾದ ಕೆಲಸವನ್ನ ಕಿರಣ್ ಸರ್ ಅವರು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಲೂರಿನ ತಂಡದವರಂತ ಮಹೇಶ್ ಮತ್ತು ಭಜನಾ ಗ್ರೂಪ್ ತಂಡದವರನ್ನ ಹುಣ್ಣಿಮೆ ಪ್ರಯುಕ್ತ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದರು. ನಾವು ಸಹ ಈ ಒಂದು ದೇವಾಲಯವನ್ನು ನೋಡಿ ನಮಗೆ ಶಬರಿಮಲೆಗೆ ಬಂದು.
ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ಅರಾಬಿಕೊತ್ನೂರು, ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಅರಾಬಿಕೊತ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರಾಬಿಕೊತ್ನೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಪಕ್ಕ ನೂತನವಾಗಿ ನಿರ್ಮಾಣವಾಗಿ ಮೇ 2024 12ನೇ ತಾರೀಕು ಪ್ರತಿಷ್ಠಾಪನೆಯಾಗಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪ್ರತಿ ತಿಂಗಳು ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗೆ ಬೆಳಗ್ಗೆ ವಿಶೇಷ ಪೂಜೆ ಮತ್ತು.